ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಚ್ಯುತ್ ಮತ್ತೆ ಭೂಮಿ ಇಬ್ರು ಕೂಡ ಕಳ್ಸಕ್ ಹೋಗಿದ್ರೆ ಇದರ ನಡುವೆ ದೇವಯಾನಿ ಅವರ ಮಗಳು ಅಂಜು ಮನೆಗೆ ಬಂದಿದ್ದಾಳೆ. ಮನೆಗೆ ಬರುವುದ್ರ ಮುಖಾಂತರ ಈ ಕಡೆ ದೇವಯಾನಿ ಫೋನ್ಗೆ ಒಂದು ವಿಡಿಯೋ ಬರುತ್ತೆ. ವಿಡಿಯೋ ನೋಡಿ ದೇವಯಾನಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ವಿಡಿಯೋ ಕಳ್ಸಿದ್ಯಾರು? ಅತ್ತ ಕಡೆ ಕಳಸದಲ್ಲಿ ರೂಮಲ್ಲಿದ್ದಂತಹ ಭೂಮಿ ನಿಜಕ್ಕೂ ಕೂಡ ಜೋರಾಗಿ ಚೀರಿದ್ಯಾಕೆ ಅಂತ ಅನಾಹುತ ಏನಾಯಿತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಮತ್ತೆ ಭೂಮಿ ಇಬ್ಬರು ಕೂಡ ಹನಿಮೂನ್ಗೆ ಹೋಗ್ಬೇಕು ಅಂತ ಇಡೀ ಮನೆಯವರು ಪ್ಲಾನ್ ಮಾಡ್ತಾರೆ. ಇಲ್ಲಿ ಸಂಗೀತ ಅವರ ಆಸೆಯಂತೆ ಚಿಟ್ ಎತ್ತದಾಗ ಕಳ್ಸಕ್ಕೆ ಹೋಗೋದು ಅಂತ ಡಿಸೈಡ್ ಆಗುತ್ತೆ. ಹಾಗಾಗಿ ಅಚ್ಯುತ್ ಮತ್ತೆ ಭೂಮಿ ಇಬ್ರು ಕೂಡ ಕಳ್ಸಕ್ಕೆ ಅಂತ ಹನಿಮೂನ್ಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಭೂಮಿ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಮನೆಯವ್ರು ಯಾರೂ ಕೇಳೋದಲ್ಲ. ಈ ಕಡೆ ಅಚ್ಯುತ್ ಕೂಡ ಒಮ್ಮೆ ಬೇಡ ಅಂತ ಹೇಳ್ತಾರೆ. ಬಟ್ ತದನಂತರ ತನ್ನ ಪ್ರೀತಿ ಮಾಡುವ ಹೆಂಡತಿ ಜೊತೆ ಹನಿಮೂನ್ಗೆ ಹೋಗೋದ್ರಲ್ಲಿ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿದ್ದಾರೆ ಅಚ್ಯುತ್ ಅಂತಾನೆ ಹೇಳ್ಬೋದು. ಇದರ ನಡುವೆ ಅಚ್ಯುತ್ ಹನಿಮೂನ್ಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಭೂಮಿಗೆ ಸಾಕಷ್ಟು ಡ್ರೆಸ್ಸಸ್ ಅನ್ನ ತಗೊಂಡು ಬರ್ತಾರೆ. ತುಂಬ ಮಾಡಾಗಿರತ್ತೆ, ಹಾಫ್ ಡ್ರೆಸ್ಸಸ್, ಸ್ಲೀವ್ಲೆಸ್ ಡ್ರೆಸ್ಸಸ್ ಎಲ್ಲವೂ ಕೂಡ ಆಗಿರತ್ತೆ. ಅದನ್ನ ನೋಡದೆ ನಿಜಕ್ಕೂ ನಾಚಿ ಬಿಡ್ತಾಳೆ ಇಲ್ಲಿ ಅಪ್ಪು. ಮತ್ತಷ್ಟು ಡ್ರೆಸ್ ತೋರಿಸ್ತೀನಿ ಅಂತ ಅಜಿತ್ ಕೇಳಿದ್ರು ಬೇಡಪ್ಪ ಬೇಡ ಅಂತ ಓಡೇ ಹೋಗ್ಬಿಡ್ತಾಳೆ. ಅಷ್ಟರ ಮಟ್ಟಿಗೆ ಡ್ರೆಸ್ಸಸ್ ತಗೊಂಡು ಬಂದಿರ್ತಾರೆ ಇಲ್ಲಿ ಅಚ್ಯುತ. ಅದನ್ನ ನೋಡದೆ ಭೂಮಿ ರೂಮಿಗೆ ಹೋಗ್ತಿದ್ದಾಗೆ ಕೋಪ ಮಾಡ್ಕೋತಾರೆ, ಸಿಟ್ಟು ಮಾಡ್ಕೋತಾರೆ. ಏನಿದು ಸಾಹೇಬ್ರೆ, ನಾವಿಬ್ರು ಹನಿಮೂನ್ಗೆ ಯಾಕೆ ಹೋಗ್ತಿದ್ವಿ ಅನ್ನೋದು ಗೊತ್ತದೆ ಅಲ್ವಾ? ಸುಮ್ಮನೆ ಮನೆಯವ್ರನ್ನ ಮೆಚ್ಚೋದಕ್ಕೆ ಅಲ್ಲಿ ಹೀಗೆ ಹೇಗಿದ್ದೀವೋ ಅದಕ್ಕಿಂತ ಜಾಸ್ತಿ ಇರಬೇಕು ಅಂಥದ್ರಲ್ಲಿ ಹನಿಮೂನ್ ಡ್ರೆಸ್ಸಸ್ ಎಲ್ಲ ಯಾಕೆ ತೊಗೊಂಡು ಬಂದಿರಿ ನೀವು? ಏನಿದೆ ನಿಮ್ಮ ಮೆಂಟಾಲಿಟಿ, ಮೈಂಡ್ ಸೆಟ್ ಅಂತ ಭೂಮಿ ಪ್ರಶ್ನೆ ಮಾಡ್ತಿದ್ದಾಳೆ. ನೋಡು ಭೂಮಿ, ಅರ್ಥ ಮಾಡ್ಕೋ, ಇದನ್ನೆಲ್ಲ ನಾನು ಮಾಡ್ತಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ಮನೆಯವರು. ಈಗೇನಾದರೂ ನಾನು ಈ ರೀತಿ ಡ್ರೆಸ್ಸಸ್ ಎಲ್ಲ ತೊಗೊಂಡು ಬಂದಿಲ್ಲ ಅಂದರೆ ಅವ್ರಿಗೆ ಅನುಮಾನ ಬರುತ್ತೆ. ಈಗ ನೀನು ಚಕ್ಲಿ ನುಪ್ಪಿಟ್ಟು ಕೋಡ್ಬಳೆ ಮಾತ್ರೆ ಅದು ಇದು ಅಂತ ಇಟ್ಕೊಂಡು ಕೂತಿದ್ಯಲ್ಲ, ನಾವು ಹನಿಮೂನ್ಗೆ ಹೋಗ್ತಿದ್ವಿ ಅಂತ ಅನ್ಕೊಂಡಿದ್ಯೋ ಅಥವಾ ದೊಡ್ಡವರು ಯಾರು ತೀರ್ಥಯಾತ್ರೆಗೆ ಹೋಗ್ತಿದ್ದಾರೆ ಅಂತ ಅನ್ಕೊಂಡಿದ್ಯೋ? ನಿಜಕ್ಕೂ ಕೂಡ ಹನಿಮೂನ್ಗೆ ಹೋಗೋರು ಹೇಗೆ ಶಾಪಿಂಗ್ ಮಾಡಬೇಕೋ ನಾನು ಅದೇ ರೀತಿ ಶಾಪಿಂಗ್ ಮಾಡಿದ್ದೀನಿ. ಮನೆಯವ್ರಿಗೆ ಯಾರಿಗೂ ಅನುಮಾನ ಬರಬಾರ್ದು, ಅದರಲ್ಲೂ ಅಪೇಕ್ಷೆಗಂತೂ ಡೌಟೇ ಬರಬಾರ್ದು, ಅದೇ ಕಾರಣಕ್ಕೆ ನಾನು ಇದನ್ನೆಲ್ಲ ಮಾಡಿದ್ದು ಅಂತ ಅಚ್ಯುತ್ ಹೇಳ್ತಾರೆ. ನಿಜವಾಗ್ಲೂ ನಾ ಸಾಹೇಬ್ರೆ ಹೌದಾ, ಅದಕ್ಕೆ ಬಿಟ್ಟು ಬೇರೆ ಏನೂ ಇಲ್ಲ ಅಲ್ವಾ ಅಂತ ಭೂಮಿ ಕೇಳಿದಕ್ಕೆ ಖಂಡಿತ ಅದಕ್ಕೆ ಬಿಟ್ಟು ಬೇರೆ ಏನೂ ಕೂಡ ಇಲ್ಲ. ನೋಡು, ಅರ್ಥ ಮಾಡ್ಕೊಂಡು, ನಾನು ಎಂಥ ಶೀಲವಂತ ಅನ್ನೋದು ನಿನಗೆ ಗೊತ್ತದೆ ಅಲ್ವಾ? ನಾನು ಉಸಿರಿರೋ ಕೊನೆ ತನಕ ನಾನು ಶೀಲವಂತನಾಗೇ ಇರ್ತೀನಿ. ಈ ರೂಮಲ್ಲಿ ಇಷ್ಟು ದಿನ ಹೇಗಿದ್ನೋ ಅದಕ್ಕೂ ಕೂಡ ಜಾಸ್ತಿ ಇರ್ತೀನಿ. ಸುಮ್ಮನೆ ಯಾಕೆ ನಾನು ಯೋಚನೆ ಮಾಡ್ತಿದ್ಯಾ ಭೂಮಿ ಅಂತ ಅಜಿತ್ ಕೇಳ್ತಾರೆ. ಹೌದಾ, ಹಾಗಿದ್ರೆ ಸರಿ ಅಂತ ಹೇಳಿ ಭೂಮಿ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಹುಚ್ಚ ರಘುವೀರ್ ಹುಚ್ಚ ರಘುವೀರ್ ಅಂತ ಭೂಮಿ ಕರೆದ್ರೆ ನೀನು ಅಪ್ಸರೆ ಅಪ್ಸರೆ ಅಂತ ಹೇಳಿ ಇಲ್ಲಿ ಅಜಿತ್ ಕೂಡ ಕರೆಯೋಕೆ ಶುರು ಮಾಡ್ಕೋತಾರೆ. ತದನಂತರ ಇದ್ರ ಎಲ್ಲದರ ನಡುವೆ ಮತ್ತೊಮ್ಮೆ ಇಲ್ಲಿ ಭೂಮಿ ಹೆದರಿಕೆಗೆ ಶುರು ಆಗ್ತಾಳೆ. ಯಾಕಂದರೆ ಬೇಕು ಬೇಕು ಅಂತ ಅಜಿತ್ ಅವರು ಹುಚ್ಚ ರಘುವೀರ್ ಅಂದ ತಕ್ಷಣ ಫುಲ್ ಮಾಸಾಗಿ ತೋರ್ಸೋಕೆ ಮುಂದಾಗ್ತಾರೆ. ಅಲ್ಲಿ ನೀನು ಇರೋ ರೀತಿನೇ ಬೇರೆ, ಅಲ್ಲಿ ಗೊತ್ತಾಗುತ್ತೆ ನಾನು ಹೇಗಿರ್ತೀನಿ ಅಂತ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾಗೆ ಹುಚ್ಚುಚ್ಚಿ ಥರ ನಿಜಕ್ಕೂ ಕೂಡ ಭೂಮಿ ಅಲ್ಲಿ ಏನೋ ಅಟ್ಯಾಕ್ ಮಾಡಿಬಿಟ್ರೇನೋ ಅಜಿತ್ ಅನ್ನೋ ರೀತಿಯಲ್ಲಿ ಬಡಬಡಾಯಿಸ್ಬಿಡ್ತಾರೆ, ಕಿಚ್ಚಾಡಿ ಅರ್ಚಾಡೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಬಿಡಪ್ಪ ಬೇಡ, ಈಗಲೇ ಹೋಗಿ ನಾನು ಅತ್ತೆಗೆ ಹೇಳ್ಬಿಡ್ತೀನಿ, ನಂಗೆ ಅತ್ತೆನ ಬಿಟ್ಟು ಇರೋಕ್ಕಾಗೋದಿಲ್ಲ ಅಂತ ಎಲ್ಲ ನಾಟಕ ಮಾಡೋಕೆ ಭೂಮಿ ಶುರು ಮಾಡಿಕೊಂಡ್ರೆ, ಸುಮ್ಮನಿರು ಭೂಮಿ, ಏನೇ ಮಾಡಿದ್ರು ಕೂಡ ಏನೂ ವರ್ಕೌಟ್ ಆಗಲ್ಲ, ಸುಮ್ಮನೆ ಯಾಕೆ ನೀನು ಹೆದರ್ಕೋತಿದ್ದೆ, ಸುಮ್ಮನೆ ಚೇಷ್ಟೆ ಮಾಡಿದೆ ಅಷ್ಟೇ, ಸುಮ್ಮನೆ ಏನೂ ಆಗಲ್ಲ ಅಲ್ಲಿ, ನಾನು ನಿಜಕ್ಕೂ ಎಷ್ಟು ಮಟ್ಟಿಗೆ ಮೇಂಟೈನ್ ಮಾಡ್ತೀನಿ ಅನ್ನೋದು ನಿನಗೆ ಗೊತ್ತಾಗತ್ತೆ, ಅಟ್ಲೀಸ್ಟ್ 3% ಆದ್ರು ನಿನಗಂತೂ ನಂಬಿಕೆ ಬರುತ್ತೆ ಅಲ್ಲಿಂದ ಬಂದಮೇಲೆ ನಾನು ಎಂಥ ಮನುಷ್ಯ ಅಂತ ಹೇಳಿ ಅಂತ ಅಜಿತ್ ಹೇಳ್ತಾರೆ. ತದನಂತರ ನೋಡು ಭೂಮಿ, ನಿನಗೂ ನನಗೂ ಒಂದು ಡೀಲ್ ಮಾಡ್ಕೊಳ್ಳೋಣ, ಜಿಂಗರಿ ಜಿಂಗಾಲೆ ಅಂತ ಹೇಳಿ ಹೇಳ್ಬಿಡೋಣ, ಇಬ್ಬರು ಕೂಡ ಹತ್ರ ಬಂದು ಏನಾದರೂ ತಪ್ಪು ಬಿಟ್ಟರೆ ಅಂತ ಹೇಳಿ ಈ ಒಂದು ಮಾತನ್ನು ಹೇಳಿದ ತಕ್ಷಣ ನಾವಿಬ್ಬರು ಹಾಗೆ ಡಿಸ್ಕಸ್ ಆಗಿಬಿಡ್ಬೇಕು ಆ ರೀತಿಯಾಗಿ ಅಂತ ಹೇಳ್ತಾರೆ. ಸರಿ ಆಯಿತು, ಅದಕ್ಕೆ ಡೀಲ್ ಅಂತ ಹೇಳಿ ಭೂಮಿ ಕೂಡ ಅಜಿತ್ ಜೊತೆ ಒಪ್ಕೋತಾರೆ. ತದನಂತರ ಇಲ್ಲಿ ಅಜಿತ್ ಮತ್ತು ಭೂಮಿ ಮನೆಯವರ ಎಲ್ಲರ ಆಶೀರ್ವಾದವನ್ನು ತೆಗೆದುಕೊಂಡು ಕಳಸಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾರೆ. ಈ ಕಡೆ ಅಜ್ಜಿ ಆಶೀರ್ವಾದ ಮಾಡಿದ್ದೆ ಬರ್ಬೇಕಾದ್ರೆ ಸ್ವೀಟ್ ನ್ಯೂಸನ್ನು ತೆಗೆದುಕೊಂಡೇ ಬರಬೇಕು ಅಂತ ಹೇಳ್ತಾರೆ. ತದನಂತರ ಸಂಗೀತಮ್ಮ ಎಲ್ಲಿ ಅಂತ ಹೇಳಿ ಅಜಿತ್ ಮತ್ತೆ ಭೂಮಿ ಕೇಳಿದಾಗ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ನಿಮಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿಸಿ ಬರುವುದಕ್ಕೆ ಅಂತ ಅಪ್ಪ ಹೇಳ್ತಾರೆ. ಅಷ್ಟರಲ್ಲಿ ಸಂಗೀತಮ್ಮ ಬರ್ತಾರೆ. ಏನ್ರು ಇದು, ನನ್ನನ್ನೇ ಬಿಟ್ಟು ಆಶೀರ್ವಾದ ತಗೊಳ್ದೆ ಹೊರಟೋಗ್ಬಿಡ್ತಿದ್ರೆ ಅನ್ಸುತ್ತೆ, ಇನ್ನೊಂದು 10 ನಿಮಿಷ ನಾನು ತಡವಾಗಿ ಬಂದಿದ್ರು ಕೂಡ ಅಂತ ಸಂಗೀತಮ್ಮ ಹೇಳ್ತಾರೆ. ನಂತರ ನೀನೇನು ಹೋಗಿದ್ಯಲ್ಲ ಹನಿಮೂನ್ಗೆ, ಆಗ ನಮ್ಮನ್ನು ಕರ್ಕೊಂಡು ಹೋಗಿದ್ಯಾ ಮದುವೆ ಆದಾಗ ಅಂತ ಹೇಳಿ ಸಖತ್ತಾಗಿ ಚೇಷ್ಟೆ ಮಾಡ್ತಾರೆ ಇಲ್ಲಿ ಅಜಿತ್ ಅಂತಾನೆ ಹೇಳ್ಬೋದು. ನಂತರ ಮನೆಯವರು ಎಲ್ಲರ ಆಶೀರ್ವಾದವನ್ನು ತೆಗೆದುಕೊಂಡು ಇಲ್ಲಿ ಭೂಮಿ ಮತ್ತೆ ಅಜಿತ್ ಹನಿಮೂನ್ಗೆ ಕಳ್ಸೋಕ್ಕೆ ಅಂತ ಹೊರಟೆ ಬಿಡ್ತಾರೆ. ಅತ್ತ ಕಡೆ ದೇವಯಾನಿ ರೂಮಲ್ಲಿ ಇರಬೇಕಿದ್ರೆ ಅಲ್ಲಿಗೆ ಅಪೇಕ್ಷಾ ಬರ್ತಾರೆ. ಅಪೇಕ್ಷಾ ಬಂದದೆ ನಿಜಕ್ಕೂ ಅತ್ತ ನಂಗೆ ಎಷ್ಟು ಕೋಪ ಬಂದು ಬೇಜಾರು ಆಗ್ತದೆ ಗೊತ್ತಾ, ಆ ಭೂಮಿ ಮತ್ತೆ ಅಜಿತ್ ಇಬ್ಬರನ್ನ ಕೂಡ ಕಂಡುಹಿಡಿಬೇಕು ಅಂತ ನನಗೆ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಅವ್ರ ಮದುವೆ ಆಗಿಲ್ಲ ಅನ್ನೋದನ್ನ ನಾನು ಎಲ್ಲರ ಮುಂದೆ ರಿವೀಲ್ ಮಾಡೋಕೆ, ಬಟ್ ನನ್ನ ಪ್ರಯತ್ನಕ್ಕೆ ಯಾವತ್ತೂ ಕೂಡ ಫಲ ಸಿಗಲೇ ಇಲ್ಲ. ನಿಜವಾಗ್ಲೂ ಅವರಿಬ್ರು ಮದುವೆ ಆಗಿದ್ರೆ ಭೂಮಿ ಯಾಕೆ ಅಜಿತ್ ಜೊತೆ ಹೋಗೋದಕ್ಕೆ ಹೆದರ್ಕೋಬೇಕಾಗಿತ್ತು? ಖಂಡಿತ ಅವರಿಬ್ರು ಮದುವೆ ಆಗಿಲ್ಲ. ಅವರಿಬ್ರು ಮದುವೆ ಆಗಿಲ್ಲ ಅನ್ನೋದನ್ನ ನಾನು ರಿವೀಲ್ ಮಾಡಬೇಕು ಅಂದರೆ ನಾನು ಕೂಡ ಕಳ್ಸಕ್ಕೆ ಹೋಗಲೇಬೇಕು. ನಾನು ಹೋಗ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಾ ಅಪೇಕ್ಷಾ, ಯಾಕೆ ಕಳ್ಸಕ್ಕೆ ಹೋಗಬೇಕು, ಏನು ಹೋಗಬೇಡ, ಇಲ್ಲೇ ಇದ್ಕೊಂಡು ನೀನು ನಾನು ಅವ್ರ ಮದುವೆ ಆಗಿಲ್ಲ ಅನ್ನೋದನ್ನ ಪ್ರೂವ್ ಮಾಡೋಕ್ಕಾಗಿಲ್ಲ, ಅಲ್ಲಿ ಹೋದರೆ ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಈಗಲಾದರೂ ಈ ಮನೆಗೆ ಬರೋದಕ್ಕೆ ಬಿಟ್ಟಿದ್ದಾನೆ ಅಜಿತ, ಅದಾದಮೇಲೆ ನೀನೇನಾದರೂ ಆ ಕಳಿಸ್ದಲ್ಲಿ ಅವ್ನ ಕಣ್ಣಿಗೆ ಬಿದ್ದರೆ ಮುಗೀತು ಕತೆ, ಜನ್ಮದಲ್ಲಿ ನಿನ್ನ ತವರ ಮನೆ ಆಸೆನ ಬಿಟ್ಟುಬಿಡು ನೀನು ಅಂತ ದೇವ್ಯಾನಿ ಹೇಳ್ತಾರೆ. ಒಮ್ಮೆ ಪರೀಕ್ಷೆಯಲ್ಲಿ ಫೇಲ್ ಆದ್ವಿ ಅನ್ನೋ ಮಾತ್ರಕ್ಕೆ ಮತ್ತೆ ಪರೀಕ್ಷೆಯಲ್ಲಿ ಫೇಲ್ ಆಗ್ತೀವಿ ಅಂತ ಅನ್ಕೊಂಡಿದ್ರ ಅಂತ ಅಂತ ಹೇಳಿ ಅಪ್ಪು ಕೇಳಿದಾಗ ಫೇಲ್ ಆಗ್ತೀವಿ ಪಾಸ್ ಆಗ್ತೀವಿ ಅಲ್ಲ, ಎಕ್ಸಾಮ್ ಬರಿಬೇಕಾದ್ರೆ ಕಾಪಿ ಹೊಡಿತಾ ಇದ್ರು ಕಾಪಿ ಹೊಡಿತಿದ್ದೀವಿ ಅಂತ ಸಿಕ್ಕ ಹಾಕೊಳ್ದೆ ಎಕ್ಸಾಮ್ ಬರೆದು ಪಾಸ್ ಆಗಬೇಕಾಗತ್ತೆ. ಖಂಡಿತ ಅದು ನಿನ್ನಿಂದ ಸಾಧ್ಯ ಇಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡ, ಅವರಿಬ್ಬರ ವಿಷಯನ ಬಿಟ್ಟು ಬಿಡು ಒತ್ಲಾಗೆ ಅಂತ ಹೇಳಿ ದೇವ್ಯಾನಿ ಹೇಳ್ಬಿಡ್ತಾರೆ.
ತದನಂತರ ಈ ಕಡೆ ದೇವಯಾನಿಯವರ ಮನಸ್ಸಲ್ಲಿ ಈಗ ಅಜಿತ್ ಮತ್ತೆ ಭೂಮಿಯನ್ನ ದೂರ ಮಾಡಬೇಕು ಅನ್ನೋದಿಲ್ಲ, ತನ್ನ ಮಗಳು ಅಂಜುನ ನಚ್ಚಿ ಜೊತೆ ಮದುವೆ ಮಾಡಿಸ್ಬೇಕು ಅನ್ನೋದಷ್ಟೇ ಇರುವುದು. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಅಪೇಕ್ಷನ ಪ್ಲಾನ್ಗೆ ತಣ್ಣೀರನ್ನ ಎರಚಿಬಿಡ್ತಾರೆ. ತದನಂತರ ಇತ್ತ ಕಡೆ ಅಶ್ವಿನಿ ದೇವಿಯಾನಿಗೆ ಕಾಲ್ ಮಾಡ್ತಾರೆ. ದೇವಿಯಾನಿಗೆ ಕಾಲ್ ಮಾಡಿದೆ, ಏನು ಅಶ್ವಿನಿ ಅಂತ ಹೇಳಿ ಕೇಳಿದಾಗ, ಏನು ಅಶ್ವಿನಿ ಅಂತ ಕೇಳ್ತಿದ್ರ, ನಾನು ಹೇಳಿದ ವಿಷಯ ಏನು ಮಾಡಿದ್ರೆ, ಆ ಮನೆಗೆ ನನ್ನ ನಚ್ಚಿನ ಮದುವೆ ಆಗಿ ನಾನು ಬರೋದ್ರ ಬಗ್ಗೆ ಅಂದಾಗ ಸುಮ್ಮನೆ ಏನೇನೋ ಮಾತಾಡ್ತಿದ್ಯಲ್ಲ, ಅವತ್ತು ಅನಾಥಾಶ್ರಮದಲ್ಲಿ ಏನಾಯಿತು ಅನ್ನೋದು ನಿನಗೂ ಕೂಡ ಗೊತ್ತದೆ, ಅಷ್ಟೆಲ್ಲ ಗೊತ್ತಿದ್ದು ಹೀಗೆ ಹೇಗೆ ಮಾತಾಡ್ತಿದ್ಯಾ ಅಶ್ವಿನಿ, ನಿನ್ ಕಂಡ್ರೆ ಆಗೋದಿಲ್ಲ, ಅಂಥದ್ರಲ್ಲಿ ನಚ್ಚಿ ಜೊತೆ ನಿನ್ನ ಮದುವೆ ಮಾಡಕ್ಕೆ ಒಪ್ಕೋತಾರ ಅವರು ಅಂತ ದೇವಯಾನಿ ಹೇಳಿದ್ದಕ್ಕೆ ನಿಮ್ಮ ಜೊತೆ ಡೀಲ್ ಆಗಿರೋದೇ ಅದಲ್ವಾ, ಅವತ್ತು ಪೊಲೀಸ್ ಸ್ಟೇಷನಲ್ಲಿ ನಾನು ನಿಮ್ಮ ಹೆಸರು ಹೇಳದೆ ಇರೋದಕ್ಕೆ ಕಾರಣನೇ ನಚ್ಚು ಜೊತೆ ನೀವು ನನ್ನನ್ನು ಮದುವೆ ಮಾಡಿಸ್ತೀರಾ ಅಂತ. ಸರಿ ಆಯಿತು ಬಿಡಿ, ನೋಡ್ತಾರೆ ಇನ್ನು ಒಂದು ವಾರದಲ್ಲಿ ದೈವ ಸನ್ನಿಧಿ ಮನೆಗೆ ನಾನು ಮನಸ್ವಿನಿಯಾಗಿ ಬರ್ತೀನಿ, ಬಟ್ ಇನ್ನೆಂದು ವಾಪಸ್ ಅಲ್ಲಿಂದ ಹೋಗುವುದಿಲ್ಲ ಅಂತ ಹೇಳಿ ಅಶ್ವಿನಿ ಹೇಳಿದಾಗ ದೇವಿಯಾನಿಗೆ ಭಯ ಶುರುವಾಗುತ್ತೆ. ಏನಪ್ಪ ಇದು, ನನ್ನನ್ನು ಮೀರಿ ಇವಳು ಮನೆಗೆ ಬರೋ ಪ್ಲಾನ್ ಮಾಡಿದಾಳ, ಏನಿರ್ಬೋದು ಅಂತ ಹೇಳಿ ದೇವಯಾನಿ ಅನ್ಕೋತಿದ್ದಾರೆ. ತದನಂತರ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ರೆಸಾರ್ಟ್ಗೆ ಹೋಗ್ತಾರೆ. ರೆಸಾರ್ಟ್ಗೆ ಹೋಗ್ತಿದ್ದಾಗೆ ಜನ್ಸಿ ಥರ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಜಿತ್. 18+ ಹುಡುಗನ್ ಥರ ಬಿಹೇವ್ ಮಾಡ್ತಿದ್ದಾರೆ. ಅದನ್ನ ನೋಡಿದೆ ಏನಾಗಿದೆ ಸಾಹೇಬ್ರೆ, ನಿಮಗೆ ಪೊಲೀಸ್ ಅನ್ನೋದೇ ಮರ್ತು ಬಿಟ್ರ ನೀವು, ಒಳ್ಳೆ 18 ವರ್ಷದ ಹುಡುಗನ್ ಥರ ಆಡ್ತಿದ್ರಲ್ಲ ಅಂತ ಹೇಳಿ ಭೂಮಿ ಹೇಳ್ತಾರೆ. ಜಿಂಗರ ಜಿಂಗ ಅನ್ನೋ ಒಂದು ಮೆಸೇಜನ್ನು ಕೂಡ ತಿಳಿಸ್ತಾಳೆ. ಯಾಕೆ ವಿಷಯ ಹೇಳ್ತಾ ಇದೆಯಾ ನನಗೆ ಅಂತ ಹೇಳಿ ಅಜಿತ್ ಕೇಳಿದ್ದಕ್ಕೆ, ನಾವಿಬ್ರು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅನ್ನೋದು ನೆನಪಾಗಬೇಕಲ್ವಾ, ಅದಕ್ಕೋಸ್ಕರ ನಾವೇ ಮಾಡ್ಕೊಂಡಿರೋ ಡೀಲ್ ಅಲ್ವಾ ಇದು ಸಾಹೇಬ್ರೆ ಅಂತ ಭೂಮಿ ಹೇಳಿದಾಗ, ಕರೆಕ್ಟ್ ಕರೆಕ್ಟ್ ನನಗೆ ನೆನಪಿತ್ತು, ಬಟ್ ನೀನು ನೆನ್ಪಿಟ್ಕೊಂಡಿದ್ಯಾ ಅಂತ ಕೇಳೋಕಷ್ಟೇ ಮಾಡಿದೆ ಅಂತ ಅಜಿತ್ ತುಂಬ ಚೆನ್ನಾಗಿ ಚೋಕ್ ಕೊಡ್ತಾರೆ. ನಂತರ ಆ ಒಂದು ರೆಸಾರ್ಟ್ನ ಓನರ್ ಅಜಿತ್ ತಂದೆಯ ಒಂದು ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ. ಹಾಗಾಗಿ ಅವ್ರು ಬಂದಿದ್ದೆ ಅವರಿಬ್ಬರನ್ನ ತುಂಬ ಪ್ರೀತಿಯಿಂದ welcome ಮಾಡ್ತಾರೆ. ಈ ಕಡೆ ಭೂಮಿಗೆ ಗೊತ್ತಾಗ್ಬಿಡುತ್ತೆ ಇವರು ತುಂಬಾನೇ ಮನೆಗೆ ತುಂಬ ಕ್ಲೋಸು, ಜೊತೆಗೆ ಇವರ ಹೆಂಡತಿ ಕೂಡ ಅತ್ತೆಗೆ ಕ್ಲೋಸ್, ನಾವು ಇಲ್ಲಿ ಏನೇ ಮಾಡಿದ್ರು ಮೆಸೇಜ್ ಅಲ್ಲಿ ಹೋಗ್ಬಿಡುತ್ತೆ, ಏನಪ್ಪ ಮಾಡೋದು ಅಂತ ಹೇಳಿ ಭೂಮಿ ಯೋಚನೆ ಮಾಡ್ತಾಳೆ. ನಂತರ ನಿಮ್ಮನ್ನ ನಾನು ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಹೇಳಿ ಅವರು ಕೂಡ ಓನರ್ ಹೋಗ್ತಾರೆ. ಈ ಕಡೆ ಅಜಿತ್ ಭೂಮಿಗೋಸ್ಕರ ಭೂಮಿ ರೂಮನ್ನು ತುಂಬ ಚೆನ್ನಾಗಿ ಡೆಕೋರೇಷನ್ ಅನ್ನ ಕೂಡ ಮಾಡಿದ್ದಾರೆ. ಅತ್ತ ಕಡೆ ಇಲ್ಲಿ ಭೂಮಿ ಹೆದರ್ಕೋತಾ ಇದ್ರೆ ಅಜಿತ್ ಮತ್ತಷ್ಟು ಹೆದರ್ಸೋಕೆ ಮುಂದಾಗ್ತಿದ್ದಾರೆ, ಬೇಕು ಬೇಕು ಅಂತ ಚೀರ್ಸೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಕೊನೆಗೂ ಕೂಡ ಅಂಚು ಮನೆಗೆ ಬಂದಿದ್ದಾಳೆ. ಅಂಚು ಮನೆಗೆ ಬರ್ತದಾಗೆ ಮನೆಯಲ್ಲಿ ಅಪ್ಪು, ದೇವಯಾನಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಶ್ರವಣ್ ಅವ್ರಿಗೂ ಖುಷಿ ಆಗುತ್ತೆ. ಬಟ್ ಅಜ್ಜಿ ಮಾತ್ರ ನಿಜಕ್ಕೂ ಈ ಕ್ಷಣಕ್ಕೂ ಕೂಡ ಅವಳ ಮೇಲೆ ಸಿಟ್ಟು ಹಾಗೆ ಇದೆ. ಆಶೀರ್ವಾದ ತಗೊಳಕ್ ಬಂದಾಗ್ಲೂ ಕೂಡ ಇಲ್ಲಿ ಅಜ್ಜಿ ಆಶೀರ್ವಾದ ಮಾಡುವುದಿಲ್ಲ. ನಂತರ ಇಲ್ಲಿ ದೇವಯಾನಿಗೆ ಮತ್ತೆ ಅಶ್ವಿನಿ ಕಾಲ್ ಮಾಡ್ತಾಳೆ, ನಿಮ್ಗೊಂದು ವಿಡಿಯೋ ಕಳಿಸಿದ್ದೀನಿ ನೋಡಿ ಅಂತ. ಅದಕ್ಕೂ ಮುನ್ನ ದೇವಯಾನಿ ರಬ್ಬಲ್ಲಾಗಿ ಇಲ್ಲಿ ಅಶ್ವಿನಿಗೆ ಟಕ್ಕರ್ ಕೊಟ್ಟಿರ್ತಾರೆ. ಅದರ ನಡುವೆ ಈ ಒಂದು ವಿಡಿಯೋವನ್ನ ನೋಡ್ತಾರೆ. ನೋಡಿದ ನಿಜಕ್ಕೂ ದೇವಯಾನಿ ತತ್ತರಿಸಿ ಹೋಗ್ತಿದ್ದಾರೆ. ಅತ್ತ ಕಡೆ ಅಜಿತ್ ರೂಮಲ್ಲಿ ಇರಬೇಕಿದ್ರೆ ಬಾತ್ರೂಮಿಂದ ಭೂಮಿ ಜೋರಾಗಿ ಸಾಹೇಬ್ರಿ ಅಂತ ಕಿರ್ಚ್ಕೊಂಡು ಓಡ್ ಬರ್ತಿದ್ದಾಳೆ. ಓಡ್ ಬರ್ತಿದ್ದಾಗ ನಿಜಕ್ಕೂ ಅಜಿತ್ಗೂ ಕೂಡ ಶಾಕ್ ಆಗ್ಬಿಡುತ್ತೆ, ಏನಾಯ್ತು ಭೂಮಿ ಅಂತ ಹೇಳಿ. ಅಷ್ಟರಲ್ಲಿ ಓಡ್ ಬಂದಂತ ಭೂಮಿ ಅಜಿತ್ ಮೇಲೆ ಎಗ್ರಿದೆ, ಹಾಗೆ ಕಣ್ಕಣ್ಣ ಸಲಿಗೆ ಆಗ್ತದೆ. ಇತ್ತ ಕಡೆ ನಿಜಕ್ಕೂ ಕಣ್ಣು ಬಿಟ್ಟು ಕಣ್ಣನ್ನ ಬಿಟ್ಟ ಹಾಗೆ ನೋಡ್ತಿದ್ದಾರೆ ಆ ವಿಡಿಯೋವನ್ನ ದೇವಯಾನಿ. ಹಾಗಿದ್ರೆ ಆ ವಿಡಿಯೋದಲ್ಲಿ ಏನಿದೆ? ಖಂಡಿತವಾಗ್ಲೂ ಬೇರೆ ಏನೂ ಇಲ್ಲ, ಅಲ್ಲಿರ್ತಕ್ಕಂಥದ್ದು ಭೂಮಿಯ ಹೆತ್ತಮ್ಮ ಶಾರದಮ್ಮ ಅವರ ಒಂದು ಪಿಕ್ಚರ್ ಹಾಗೆ ಒಂದು ವಿಡಿಯೋ ಅಂತ ಹೇಳ್ಬೋದು. ಬದುಕಿದ್ದಾರೆ ಶಾರದಮ್ಮ ಅನ್ನೋ ವಿಶ್ವ ದೇವ್ಯಾನಿಗೆ ಗೊತ್ತಾಗಿದ್ದೇ ತಡ ನಿಜಕ್ಕೂ ಕೂಡ ನಿಂತಲ್ಲೇ ಬೆವತ್ತು ನೀರಾಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೆನಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನ ಮರಿ.